ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರ ಪೂರೈಕೆ ಮಾಡದ ಕೃಷಿ ಸಚಿವ ಚಲುವರಾಯಸ್ವಾಮಿ ರಾಜೀನಾಮೆಗೆ ಒತ್ತಾಯಿಸಿ ಜೆಡಿಎಸ್ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಕೊಪ್ಪಳ ಜಿಲ್ಲೆಯಲ್ಲಿ ರಸಗೊಬ್ಬರ ಕೊರತೆಯಿಂದಾಗಿ ಬೆಳೆಗಳಿಗೆ ಸರಿಯಾದ ಸಮಯಕ್ಕೆ ರಸಗೊಬ್ಬರ ಇಲ್ಲದಂತಾಗಿದೆ. ರೈತನೊಬ್ಬ ಮಣ್ಣು ತಿಂದು ಪ್ರತಿಭಟಿಸಿದ್ರೂ ಸಹ ಕೃಷಿ ಸಚಿವರು ಹಾಗೂ ರಾಜ್ಯ ಸರ್ಕಾರ ರಸಗೊಬ್ಬರ ಪೂರೈಕೆ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತು ಕಾಳಸಂತೆಯಲ್ಲಿ ರಸಗೊಬ್ಬರ ದುಪ್ಪಟ್ಟು ಬೆಲೆಯಲ್ಲಿ ಮಾರಾಟವಾಗ್ತಿದೆ. ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವರು ರೈತರ ಪರವಾಗಿ ನಿಲ್ಲದೆ ರೈತರ ಹೆಸರಿನಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದು ರೈತರಿಗೆ ಮಣ್ಣು ತಿನ್ನುವಂತೆ ಮಾಡುತ್ತಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಕೂಡಲೇ ಕೃಷಿ ಸಚಿವರಾದ ಚಲುವರಾಯಸ್ವಾಮಿಯವರು ರಾಜೀನಾಮೆ ಕೊಡಬೇಕೆಂದು ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯ ಕಾರ್ಯಾಧ್ಯಕ್ಷ ರಾಜು ನಾಯಕ್ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಮುಖಂಡರಾದ ಈಶಪ್ಪ ಗುಮಿಗೇರಿ, ಶರಣಪ್ಪ ಕುಷ್ಟಗಿ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಶರಣೇಗೌಡ, ರಮೇಶ್ ನಾಯಕ್, ಯಲಬುರ್ಗಾ ತಾಲೂಕು ಅಧ್ಯಕ್ಷ ಬಸವರಾಜ್ ಗುಳಗುಳಿ, ಕುಕನೂರು ತಾಲೂಕು ಅಧ್ಯಕ್ಷ ಕೆಂಚಪ್ಪ ಹಳ್ಳಿ, ಶರಣಪ್ಪ ಅಳವಂಡಿ, ಕೃಷ್ಣ, ಕೊಪ್ಪಳ ಜಿಲ್ಲೆಯ ಅನೇಕ ಜೆಡಿಎಸ್ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ Srikanth Gowda Malipatil, Chanakya Express news bureau, Koppal.
ಒಬ್ಬ ಬಡ ರೈತ ಗೊಬ್ಬರ ಸಿಗ ಸಿಗದೆ ಮಣ್ಣನ್ನು ತಿನ್ನುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಮಣ್ಣನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಇವತ್ತು ಗೊಬ್ಬರ ಸಿಗಲಾರ್ದಂಗೆ ಇವತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡುವ ಮುಖಾಂತರ ಇವತ್ತು ರೈತರು ಬೆಳೆದಂತ ಬೆಳೆಗೆ ಇವತ್ತು ಗೊಬ್ಬರ ಇಲ್ಲಾರ್ದಂಗೆ ಮಣ್ಣು ತಿನ್ನಿಸುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ರೈತರಿಗೆ ರಸರಬ್ಬ ಗೊಬ್ಬರ ಕೊಡುವ ಸಂದರ್ಭದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದೈತಿ. ಇವತ್ತು ರೈತರು ಈ ದೇಶದ ಬೆನ್ನೆಲುಬು, ಈ ದೇಶದ ಅನ್ನದಾತರು. ಇವತ್ತು ಅವರು ಕಷ್ಟದಲ್ಲಿದ್ದಾರೆ, ಅವರಿಗೆ ಇವತ್ತು ಇವತ್ತು ಗೊಬ್ಬರ ಕೊಡದೆ ಸತಾಯಿಸುವಂತ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಇವತ್ತು ಶ್ರೀಮಂತರು, ಉದ್ಯೋಗಪತಿಗಳು ಇವತ್ತು ಕಾಳ ಸಂತೆಯಲ್ಲಿ ಅದನ್ನ ಗೊಬ್ಬರವನ್ನು ಶೇಖರಣೆ ಮಾಡಿ ಇವತ್ತು ಡಬಲ್ ರೇಟ್ಗೆ ಮಾರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೊಪ್ಪಳ ಜಿಲ್ಲೆ ಇರ್ಬೋದು, ಬಳ್ಳಾರಿ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಗದಗ ಇರ್ಬೋದು, ರಾಯಚೂರು ಇರ್ಬೋದು, ಎಲ್ಲ ಉತ್ತರ ಕರ್ನಾಟಕದಲ್ಲಿ ಇವತ್ತು ಗೊಬ್ಬರದ ಅಭಾವ ಸೃಷ್ಟಿ ಮಾಡಿ ಇವತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಇದು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಇವತ್ತು ರೈತರ ಹೆಸರಿನಲ್ಲಿ ಅಧಿಕಾರ ತಗೊಂಡಂತ ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವರು, ಇವತ್ತು ಕೃಷಿ ಸಚಿವರು ಹಾಸನ ಮತ್ತು ಮಂಡ್ಯಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಇವತ್ತು ಉತ್ತರ ಕರ್ನಾಟಕದ ರೈತರು ಇವತ್ತು ಮಣ್ಣನ್ನು ತಿಂತಾ ಇದ್ರು ಸಹ ಅವರಿಗೆ ಗಮನ ಇಲ್ಲ. ಕೊಪ್ಪಳ ಜಿಲ್ಲೆಯಲ್ಲಿ ಒಬ್ಬ ನಮ್ಮ ರೈತ ಇವತ್ತು ಮಣ್ಣನ್ನು ತಿಂದು ಪ್ರತಿಭಟಿಸುವಂತ ಕೆಲಸ ಮಾಡಿದ್ದಾರೆ. ಅವರು ನೋಡಲಿಕ್ಕೆ ಯಾವ ಅಧಿಕಾರಿಗಳು ಬರಲಿಲ್ಲ. ಇವತ್ತು ಕೃಷಿ ಸಚಿವರು ಚಲುವರಾಯ ಸ್ವಾಮಿ ಅವರು ಮಂಡ್ಯ ಮತ್ತು ಹಾಸನಕ್ಕೆ ಸೀಮಿತ ಆಗಿದ್ದಾರೆ. ಅವರಿಗೆ ಕೃಷಿ ಸಚಿವರಾಗಿ ಇರ್ಲಿಕ್ಕೆ ಅವರಿಗೆ ಅಧಿಕಾರ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಿದ್ದೀನಿ. ಇವತ್ತು ನಮ್ಮ ಕುಮಾರಸ್ವಾಮಿ ಅವರು ರೈತರ ಪರವಾಗಿ ಇರುವಂತ ನಾಯಕ, ದಿಟ್ಟ ನಾಯಕರು. ಇವತ್ತು ಇವತ್ತು ರೈತರಿಗೆ ಕೊಪ್ಪಳ ಜಿಲ್ಲೆಯಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಮೊದಲು ಹೋಗಿ ನೀವು ರೈತರ ಪರವಾಗಿ ಪ್ರತಿಭಟನೆ ಮಾಡಿ. ಇವತ್ತು ರೈತರು ನಮ್ಮ ಅನ್ನದಾತರು, ಅವರ ಪರವಾಗಿ ನೀವು ಕೆಲಸ ಮಾಡಿ, ಇವರ ಅವರ ಹಕ್ಕುಗಳಿಗೋಸ್ಕರ ನೀವು ಕೆಲಸ ಮಾಡಿ ಅಂತ ನಮ್ಮನ್ನ ಕಲಿಸಿಕೊಟ್ಟಿದ್ದಾರೆ ಬಂಧುಗಳೇ. ಇವತ್ತು ರೈತರ ಪಕ್ಷ ಜೆಡಿಎಸ್ ಪಕ್ಷ. ಕುಮಾರಣ್ಣನವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಸಂಪೂರ್ಣ ಸಾಲ ಮನ್ನಾ ಮಾಡಿದ ಕೀರ್ತಿ ಕುಮಾರಸ್ವಾಮಿ ಅವರಿಗೆ ಸಲ್ಲುತ್ತದೆ. ಇವತ್ತು ರಸಗೊಬ್ಬರವನ್ನ ಸಮರ್ಪಕವಾಗಿ ಕೊಡುವಂತ ಕೆಲಸ ಕುಮಾರಸ್ವಾಮಿ ಅವರ ಅಧಿಕಾರ ಅವಧಿಯಲ್ಲಿ ಆಯ್ತು. ಇವತ್ತು ರೈತರಿಗಾಗಿ ಮಣ್ಣಿನ ಮಗ ನಮ್ಮ ಎಚ್ ಡಿ ದೇವೇಗೌಡರು ಹಗಲು ರಾತ್ರಿ ಕೆಲಸ ಮಾಡಿದಂತ ಧೀಮಂತ ನಾಯಕರು ಅವರಾಗಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ರೈತರ ವಿರೋಧಿ ಸರ್ಕಾರ ಆಗಿದೆ, ಬಡವರ ವಿರೋಧಿ ಸರ್ಕಾರ ಆಗಿದೆ. ಇವತ್ತು ಆಡುವಾಗಲೇ ಇವತ್ತು ಈಗ ತಾನೇ ನಾವು ನೋಡಿ ಬಂದಿವಿ, ಒಬ್ಬ ದಲಿತ ವಾಲ್ಮೀಕಿ ಹುಡುಗನನ್ನ ಇವತ್ತು ಆಡುವಾಗಲೇ ಕೊಲೆ ಮಾಡಿದ್ದಾರೆ. ಇಂಥ ಇವತ್ತು ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ವಿಫಲವಾಗಿದೆ ಅಂತ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಜಾರ್ಜ್ ಅಂತ ಒಂದು ಕಂಪನಿ ಇದೆ, ಅವರಿಗೆ ನಮ್ಮ ರೈತರಿಗೆ ಹೋಗ್ಲಿಕ್ಕೆ ರಸ್ತೆಯನ್ನು ಕೊಡ್ತಾ ಇಲ್ಲ ಅಂತ ಈಗ ತಾನೇ ನಮ್ಮ ರೈತ ಮುಖಂಡರು ಹೇಳ್ತಾ ಇದ್ರು. ಇವತ್ತು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಬಂದ್ ಬಂಧುಗಳೇ, ಇವತ್ತು ಜೆಡಿಎಸ್ ಪಕ್ಷ ಇವತ್ತು ಉಗ್ರವಾಗಿ ಹೋರಾಟ ನಾವು ಇಲ್ಲಿ ಮಾಡ್ತಾ ಇದ್ವಿ. ಮುಂದಿನ ದಿನಮಾನಗಳಿಗೆ ರೈತರ ಪರವಾಗಿ ಇವ ನಮ್ಮ ಈಶಪ್ಪಣ್ಣ ಅವರು, ಶರಣಪ್ಪಣ್ಣ ಅವರು ಹೇಳ್ದಂಗೆ ನಾವು ಜಿಲ್ಲಾ ಆಫೀಸ್ ಮುಂದ್ಗಡೆನೆ ಉಪವಾಸ ಸತ್ಯಾಗ್ರಹ ಕುಂದಿರುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಿದ್ದೀನಿ. ಇವರು ರೈತರು ಅನ್ನದಾತರು, ಅವರ ಪರವಾಗಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.